ಬೆಂಗಳೂರಿನ ಬೃಹತ್ ಟ್ರಾಫಿಕ್ ಸಮಸ್ಯೆ ನಿವಾರಣೆಯಲ್ಲಿ ಮತ್ತೊಂದು ಮೈಲಿಗಲ್ಲು. ವರ್ಷಗಳಿಂದ ನಿರ್ಮಾಣ ಹಂತದಲ್ಲಿದ್ದ ಪ್ರಮುಖ rail over bridge ಮುಕ್ತಾಯ ಹಂತಕ್ಕೆ. ಆತ್ಮೀಯರೇ ನಮಸ್ಕಾರ. ಏರ್ಪೋರ್ಟ್ ರಸ್ತೆಯನ್ನು sir M V I T college ರಸ್ತೆ ಮೂಲಕ ರಾಜಾನುಕುಂಟೆ ಬಳಿ ದೊಡ್ಡಬಳ್ಳಾಪುರ ಮಾರ್ಗಕ್ಕೆ ಸಂಪರ್ಕಿಸುವ ರಸ್ತೆಯಲ್ಲಿ ಬರುವ ಬೆಂಗಳೂರಿನ ಯಲಹಂಕ ಮತ್ತು ಚಿಕ್ಕಬಳ್ಳಾಪುರ ರೈಲು ಮಾರ್ಗದಲ್ಲಿರುವ ರೈಲ್ವೆ ಲೆವೆಲ್ ಕ್ರಾಸಿಂಗ್ ದಶಕಗಳಿಂದಲೂ ಈ ಭಾಗದ ಸಂಚಾರಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ರಾಜಾನುಕುಂಟೆ ಮತ್ತು ವಿಮಾನ ನಿಲ್ದಾಣ ರಸ್ತೆಯನ್ನು ಸಂಪರ್ಕಿಸುವ ಈ ಪ್ರಮುಖ ಜಂಕ್ಷನ್ನಲ್ಲಿ ಪ್ರತಿದಿನ ಸಾವಿರಾರು ವಾಹಿನ ವಾಹನ ಸವಾರರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಈಗ ನಿರ್ಮಾಣ ಹಂತದಲ್ಲಿರುವ ಹೊಸ ರೈಲ್ವೆ ಮೇಲ್ಸೇತುವೆಯು ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡುವ ಭರವಸೆ ಮೂಡಿಸಿದೆ. ಈ ರೈಲ್ವೆ ಗೇಟ್ ಬಳಿ ಜನರು ಅನುಭವಿಸುತ್ತಿರುವ ಸಮಸ್ಯೆಗಳು ಒಂದೆರಡಲ್ಲ. ಭಾರೀ ವಾಹನಗಳ ದಟ್ಟಣೆ, ವಿಮಾನ ನಿಲ್ದಾಣಕ್ಕೆ ಹೋಗುವ ದಾರಿ ಮತ್ತು ಕೈಗಾರಿಕಾ ಪ್ರದೇಶಗಳಿಗೆ ಸಂಪರ್ಕ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿರುವುದರಿಂದ ಪ್ರತಿನಿತ್ಯ ನೂರಾರು ಭಾರೀ ವಾಹನಗಳು, ಲಾರಿಗಳು ಇಲ್ಲಿ ಸಂಚರಿಸುತ್ತವೆ. ರೈಲ್ವೆ ಗೇಟ್ ಮುಚ್ಚಿದಾಗ ಈ ವಾಹನಗಳು ರಸ್ತೆಯುದ್ದಕ್ಕೂ ಸಾಲುಗಟ್ಟಿ ನಿಲ್ಲುತ್ತವೆ. ಇದರಿಂದಾಗಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗುತ್ತಿತ್ತು. ಅದೇ ರೀತಿ ಶಾಲಾ ಬಸ್ಸುಗಳು ಮತ್ತು ವಿಮಾನ ನಿಲ್ದಾಣಕ್ಕೆ ಹೋಗುವ ಪ್ರಯಾಣಿಕರಿಗೂ ಪರದಾಟವಾಗಿತ್ತು. ಬೆಳಗ್ಗೆ ಮತ್ತು ಸಂಜೆಯ ಪೀಕ್ ಅವರ್ಗಳಲ್ಲಿ sir M V I T college ಮತ್ತು ಸುತ್ತಮುತ್ತಲಿನ ವಿದ್ಯಾರ್ಥಿಗಳ ಸಮುದಾಯ ಇದೇ ಮಾರ್ಗವಾಗಿ ಹೋಗಬೇಕಾಗಿರುತ್ತದೆ. ಸಮಯಕ್ಕೆ ಸರಿಯಾಗಿ ಶಾಲೆಗೆ ತಲುಪಬೇಕಾದ ವಿದ್ಯಾರ್ಥಿಗಳು ಮತ್ತು ವಿಮಾನ ನಿಲ್ದಾಣಕ್ಕೆ ಹೋಗುವ ಪ್ರಯಾಣಿಕರು ಗೇಟ್ ತೆರೆಯಲು ಗಂಟೆಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ಇತ್ತು. ಇದರ ಜೊತೆಗೆ ಈ ಸಮಸ್ಯೆಯನ್ನು ನಿವಾರಣೆ ಮಾಡಲು ಶುರು ಮಾಡಿದ ಮೇಲ್ಸೇತುವೆಯ ನಿರ್ಮಾಣ ಹದಿನೆಂಟು ತಿಂಗಳಲ್ಲಿ ಮುಗಿಸಬೇಕಾಗಿದ್ದು ವರ್ಷಗಳು ತೆಗೆದುಕೊಂಡು ಈಗೀಗ ಮುಕ್ತಾಯ ಹಂತಕ್ಕೆ ಬರುತ್ತಿದೆ. ಈ ಇಷ್ಟು ದಿವಸ ಇಲ್ಲಿನ ಪ್ರಯಾಣಿಕರ ಸಮಸ್ಯೆ ಹೇಳತೀರದಾಗಿತ್ತು. ಆತ್ಮೀಯರೇ, ಈ ಯೋಜನೆ ವಿವರಗಳ ಬಗ್ಗೆ ಸ್ವಲ್ಪ ಗಮನಿಸೋಣ. ಈ ಒಂದು ಮಹತ್ವದ ಯೋಜನೆಯನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೈಗೆತ್ತಿಕೊಂಡಿದ್ದು, ನಿರ್ಮಾಣದ ಗುತ್ತಿಗೆಯನ್ನು ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪನಿ ನಿರ್ವಹಿಸುತ್ತಿದೆ. ಸುಮಾರು ಒಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದದ ಈ ಮೇಲ್ಸೇತುವೆ ನಿರ್ಮಾಣಕ್ಕೆ ಸುಮ ಅಂದಾಜು ನೂರ ಎಪ್ಪತ್ತೈದು ಕೋಟಿ ವೆಚ್ಚ ತಗುಲುತ್ತಿದೆ. ಕಾಮಗಾರಿಯು ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಪ್ರಾರಂಭವಾಯಿತು ಅನ್ಕೋತೀನಿ. ಆದರೆ ಮೊದಲು ಮೊದಲಿಗೆ ಹದಿನೆಂಟು ತಿಂಗಳಲ್ಲಿ ಪೂರ್ಣಗೊಳಿಸುವಂಥ ಒಂದು ಗುರಿಯೊಂದಿಗೆ ಏನು ಕೆಲಸ ಶುರುವಾಗಿತ್ತು. ಆದರೆ ವಿಪರೀತವಾದ ಸಂಚಾರ ದಟ್ಟಣೆ, ಭೂಸ್ವಾಧೀನ ಸಮಸ್ಯೆಗಳು, ಹಾಗೆ ರಾ ಮೆಟೀರಿಯಲ್ಸ್ನ ಕೊರತೆಯಿಂದಾಗಿ ಪದೇ ಪದೇ ಎಕ್ಸ್ಟೆಂಡ್ ಆಗ್ತಾ ಬಂದಿದೆ. ಈ ಮೇಲ್ಸೇತುವೆಯು ಪೂರ್ಣಗೊಂಡ ನಂತರ ಬೆಂಗಳೂರಿನ ಉತ್ತರ ಭಾಗದ ಹಲವು ಪ್ರಮುಖ ಸ್ಥಳಗಳಿಗೆ ಸುಲಭ ಸಂಪರ್ಕ ಕಲ್ಪಿಸಲಿದೆ. ಈ ರಸ್ತೆ ನೆಲಮಂಗಲ, ಹೆಸರಘಟ್ಟ ಭಾಗದ ಜನ ರಾಜಾನುಕುಂಟೆಯಿಂದ ಏರ್ಪೋರ್ಟ್ ರಸ್ತೆ ಸುಲಭವಾಗಿ ತಲುಪಲು ಸಹಾಯ ಮಾಡಲಿದೆ. ಜೊತೆಗೆ ರಾಜಾನುಕುಂಟೆ ಮಾರ್ಗದಲ್ಲಿ ಈ ಬ್ರಿಡ್ಜ್ ನಂತರ ಬರುವ ಬಲಕ್ಕೆ ಚಪ್ಪರದ ಕಲ್ಲು ರಸ್ತೆಯ ಹತ್ತು ಕಿಲೋಮೀಟರ್ ಉದ್ದಕ್ಕೂ ಇರುವ ನೂರಾರು ಲೇಔಟ್ಗಳ ಲಕ್ಷಕ್ಕೂ ಹೆಚ್ಚು ಸೈಟ್ಗಳಿಗೆ ನಗರಕ್ಕೆ ಬರಲು ಬಹಳ ಅನುಕೂಲ ಮಾಡಿಕೊಡಲಿದೆ.
ಜೊತೆಗೆ ಇಲ್ಲಿನ ಸೈಟ್ಗಳ ರೇಟು ವಿಪರೀತ ಏರುವ ನಿರೀಕ್ಷೆ ಇದ್ದು, ಮೊದಲು ಹೂಡಿಕೆ ಮಾಡಿರುವ ಜನಕ್ಕೆ ಭಾರೀ ಲಾಭ ತಂದುಕೊಡಲಿದೆ. ಈ ಮೇಲ್ಸೇತುವೆ ಮಾತ್ರವಲ್ಲದೆ ಉತ್ತರ ಬೆಂಗಳೂರು ಶೀಘ್ರದಲ್ಲೇ ಹಲವು ದೊಡ್ಡ ಯೋಜನೆಗಳಿಗೆ ಸಾಕ್ಷಿಯಾಗಲಿದೆ. ಈ ಪ್ರದೇಶದ ಪ್ರಾಮುಖ್ಯತೆಯನ್ನು ಹೆಚ್ಚಿಸುವ ಕೆಲವು ಮುಂಬರುವ ಯೋಜನೆಗಳು ಏನಂದರೆ, ಬೆಂಗಳೂರು ಉಪನಗರ ರೈಲು ಯೋಜನೆ. ಹೌದು, ಮೆಜೆಸ್ಟಿಕ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಂ ನಿಲ್ದಾಣದವರೆಗಿನ ಸಂಪರ್ಕವನ್ನು ಸುಧಾರಿಸುವ ಉದ್ದೇಶದಿಂದ ಉಪನಗರ ರೈಲು ಮಾರ್ಗಗಳನ್ನು ಅಭಿವೃದ್ಧಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಆ ಒಂದು ಮಾರ್ಗ ಇದೇ ಯಲಹಂಕ ಚಿಕ್ಕಬಳ್ಳಾಪುರ ರೈಲನ್ನು ಕೂಡ ಉಪಯೋಗಿಸುವ ಸಾಧ್ಯತೆ ಇದೆ. ಅದೇ ರೀತಿ ಈಗಾಗಲೇ ಬಳಕೆಯಲ್ಲಿರುವ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ಗೆ ಈ ಒಂದು ರಸ್ತೆ ಚಪ್ಪರದಕಲ್ಲು ರಸ್ತೆ ಮೂಲಕ ಸಂಪರ್ಕವನ್ನು ಸುಲಭ ಸಾಧ್ಯವಾಗಿಸಲಿದೆ. ಹಾಗೆ ದೊಡ್ಡಬಳ್ಳಾಪುರದಂಥ ಬೃಹತ್ ಕೈಗಾರಿಕಾ ಪ್ರದೇಶಗಳಿಗೆ ದೊಡ್ಡ ಉತ್ತೇಜನ ಸಹ ನೀಡಲಿದೆ. ಇದರ ಜೊತೆ ಜೊತೆಗೆ ರಿಯಲ್ ಎಸ್ಟೇಟ್ ಬೆಳವಣಿಗೆ ಬಹಳವಾಗಿ ಆಗಲಿದೆ. ಯಾಕೆಂದರೆ ಉತ್ತಮ ಸಂಪರ್ಕದಿಂದಾಗಿ ರಾಜಾನುಕುಂಟೆ, ಯಲಹಂಕ, ದೊಡ್ಡಬಳ್ಳಾಪುರ ರಸ್ತೆ, ಬೆಟ್ಟಹಲಸೂರು ಭಾಗದಲ್ಲಿ ಪ್ರತಿಷ್ಠಿತ ವಸತಿ ಯೋಜನೆಗಳು ಮತ್ತು ಲೇಔಟ್ಗಳು ತಲೆ ಎತ್ತುತ್ತಿವೆ. ಇದರ ಜೊತೆ ಜೊತೆಗೆ ಹಲವಾರು ಶಿಕ್ಷಣ ಸಂಸ್ಥೆಗಳು ಸಹ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಈ ಎಲ್ಲ ಅಭಿವೃದ್ಧಿಗಳು ಸೇರಿ Sir M V I T college ಬಳಿಯ ಈ ಮೇಲ್ಸೇತುವೆಯು ಕೇವಲ ಒಂದು ಸಂಚಾರ ಪರಿಹಾರವಾಗಿರದೆ ಇಡೀ ಉತ್ತರ ಬೆಂಗಳೂರಿನ ಅಭಿವೃದ್ಧಿಯ ಹೆಬ್ಬಾಗಿಲು ತೆರೆಯಲಿದೆ. ಸಂಚಾರ ದಟ್ಟಣೆಯಿಂದ ಮುಕ್ತಿ ನೀಡಿ ಪ್ರದೇಶದ ಸರ್ವತೋಮುಖ ಅಭಿವೃದ್ಧಿಗೆ ನಾಂದಿ ಹಾಡಲಿದೆ. ಈ ಮೇಲ್ಸೇತುವೆಯ ಸಂಚಾರಕ್ಕೆ ಮುಕ್ತವಾದ ನಂತರ ವಾಹನ ಸವಾರರಿಗೆ ಸಿಗ್ನಲ್ ಮುಕ್ತ ಮತ್ತು ತಡೆರಹಿತ ಸಂಚಾರ ಸಾಧ್ಯವಾಗಲಿದೆ. ಇದು ಯಲಹಂಕ, ರಾಜಾನುಕುಂಟೆ, ದೊಡ್ಡಬಳ್ಳಾಪುರ ಮತ್ತು ವಿಮಾನ ನಿಲ್ದಾಣ ಕಡೆಗೆ ಪ್ರಯಾಣಿಸುವವರಿಗೆ ದೊಡ್ಡ ನಿರಾಳತೆ ತರಲಿದೆ. ಹೌದು, ಸುಗಮ ಸಂಚಾರ ವ್ಯವಸ್ಥೆಯಿಂದಾಗಿ ಈ ಪ್ರದೇಶದ ಸಂಪರ್ಕವು ಗಣನೀಯವಾಗಿ ಹೆಚ್ಚಾಗುತ್ತದೆ. ಇದು ಈಗಾಗಲೇ ಹೇಳಿದಂಗೆ ಹೊಸ ಹೊಸ ಅಭಿವೃದ್ಧಿ ಚಟುವಟಿಕೆಗಳಿಗೆ ಉತ್ತೇಜನ ನೀಡಲಿದ್ದು, ವಾಣಿಜ್ಯ ಮತ್ತು ಶೈಕ್ಷಣಿಕ ಕೇಂದ್ರವಾಗಿ ಈ ಭಾಗದ ಬೆಳವಣಿಗೆ ಪೂರಕವಾಗಲಿದೆ. ಈಗಾಗಲೇ ಹಲವು ಗಡುವುಗಳನ್ನು ತಪ್ಪಿಸಿಕೊಂಡಿದ್ದರೂ ಯೋಜನೆಯು ಇದೀಗ ಅಂತಿಮ ಹಂತದಲ್ಲಿದ್ದು, ಒಂದು ಒಂದು ಪಥದ ರಸ್ತೆಯನ್ನು ಸಂಚಾರಕ್ಕೆ ಮುಕ್ತಗೊಳಿಸಿದ್ದಾರೆ. ಇನ್ನು ಮಿಕ್ಕಿದ ಕೆಲಸವೂ ಕೂಡ ಶೀಘ್ರದಲ್ಲಿ ಮುಕ್ತಾಯಗೊಂಡು ಸಾರ್ವಜನಿಕರಿಗೆ ಸಂಚಾರ ಯೋಗ್ಯವಾಗಲಿದೆ ಎಂದು ನಾನು ಆಶಿಸುತ್ತೇನೆ.